Hi friends, welcome to my channel. ಈ ದಿನ ನಾವು 6ನೇ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 1ರ ಈ ಒಂದು ಡಾಕ್ಟರ್ ರಾಜ್ಕುಮಾರ್ ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ನನ್ನ ಹಿಂದಿನ ವಿಡಿಯೋಸಲ್ಲಿ ನೋಡಿದ್ದೀವಿ. ಸೊ ಈ ದಿನ ನಾವು ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಭಾಷಾಭ್ಯಾಸ. ಸೊ ನನ್ನ ವಿಡಿಯೋದಲ್ಲಿ ನನ್ನ ಒಂದು ಚಾನಲ್ಗೆ ಹೋಗಿ ನನ್ನ ಹಳೆಯ ವೀಡಿಯೋಸ್ಗಳಲ್ಲಿ ನೋಡಿ, ಅಲ್ಲಿ ನಿಮಗೆ ಡಾಕ್ಟರ್ ರಾಜ್ಕುಮಾರ್ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಅಂತಂದರೆ ಒಂದು ವಾಕ್ಯದಲ್ಲಿ, 2-3 ವಾಕ್ಯದಲ್ಲಿ, 5-6 ವಾಕ್ಯದಲ್ಲಿ ಮತ್ತು ಸಂದರ್ಭ ಸೂಚಿಸಿ ಬರೆಯೋದು ಎಲ್ಲ ಒಂದು ಇನ್ಫಾರ್ಮೇಷನ್ ನಿಮಗೆ ಆ ವಿಡಿಯೋದಲ್ಲಿ ಸಿಗುತ್ತೆ. ಈ ದಿನ ನಾವು ಭಾಷಾಭ್ಯಾಸ ಅಂತಂದರೆ ಇದು ಈ ವಿಡಿಯೋದ ಪಾರ್ಟ್ 2 ಭಾಷಾಭ್ಯಾಸ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ. ರಾಜ್ಕುಮಾರ್ ಅವರು ಜನಿಸಿದ್ದು ಡ್ಯಾಶ್ 1929ರ 24 ಏಪ್ರಿಲ್. ಡ್ಯಾಶ್ ಎಂಬುವರು ರಾಜ್ಕುಮಾರ್ ಅವರ ಶ್ರೀಮತಿಯವರು ಅಂತಂದರೆ ಅವರ ಹೆಂಡತಿ ಅಂತ ಹೇಳಿ ಪಾರ್ವತಮ್ಮರವರು. ಮೂರನೇದಾಗಿ ರಾಜ್ಕುಮಾರ್ ಮೊದಲಿಗೆ ಡ್ಯಾಶ್ ಅವರ ನಾಟಕ ಕಂಪನಿಯಲ್ಲಿ ಅಭಿನಯಿಸಿದರು. ಗುಬ್ಬಿ ವೀರಣ್ಣ ಇವರ ಒಂದು ನಾಟಕ ಕಂಪನಿಯಲ್ಲಿ ಮೊದಲನೇದಾಗಿ ಅಭಿನಯಿಸಿದರು. ಮೈಸೂರು ವಿಶ್ವವಿದ್ಯಾಲಯವು ರಾಜ್ಕುಮಾರ್ ಅವರಿಗೆ ಡ್ಯಾಶ್ ಪದವಿ ನೀಡಿದರು. ಗೌರವ ಡಾಕ್ಟರೇಟ್, ಗೌರವ ಡಾಕ್ಟರೇಟ್. ಐದನೇದಾಗಿ ಗಾನ ಗಂಧರ್ವ ಎಂಬುದು ರಾಜ್ಕುಮಾರ್ ಅವರ ಗಾಯನಕ್ಕೆ ಜನ ನೀಡಿದ ಬಿರುದು, ಗಾನ ಗಂಧರ್ವ. ಅದಾದಮೇಲೆ ನೆಕ್ಸ್ಟ್ ಬರೋಣ, ಹೊಂದಿಸಿ ಬರೆಯಿರಿ. ಜನ್ಮಸ್ಥಳ ಗಾಜನೂರು 1 ಅಂತ ಬರ್ತಿದ್ದೀನಿ ನೋಡಿ. ಮೊದಲ ಹೆಸರು ಮುತ್ತುರಾಜ. ಜೀವನ ಚೈತ್ರ. ಮೂರನೇದಾಗಿ ರಾಷ್ಟ್ರ ಪ್ರಶಸ್ತಿ ಅಂತಂದರೆ ಜೀವನ ಚೈತ್ರದ ಒಂದು ನಾದಮಯ ಸಂಗೀತ ಆ ಸಾಂಗ್ ಇದೆಯಲ್ಲ, ಅದಕ್ಕೆ ಅವರಿಗೆ ರಾಷ್ಟ್ರ ಪ್ರಶಸ್ತಿ ದೊರೆಯಿತು. ಮೊದಲ ಚಿತ್ರ ಬೇಡರ ಕಣ್ಣಪ್ಪ. ಅದಾದಮೇಲೆ ನೆಕ್ಸ್ಟು ಮೊದಲ ಗಾಯನ ಸಂಪತ್ತಿಗೆ ಸವಾಲ್, ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಅಂತ ಹೇಳ್ಬಿಟ್ಟು ಹಾಡಿದೆಯಲ್ವಾ. ಸೊ ನನಗಷ್ಟು ಸರಿಯಾಗಿ ಬರಲ್ಲ, ಬಟ್ ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಅದು ಆ ಒಂದು ಗಾಯನ ಸಂಪತ್ತಿಗೆ ಸವಾಲ್ ಒಂದು ಮೂವಿ ಚಿತ್ರದ ಒಂದು ಹಾಡದು ಅದು. ಅದಕ್ಕೆ ಫಸ್ಟು ಅವರು ಹಾಡಿದ್ದು ಮೊದಲ ಗಾಯನ ಅದು ಸಂಪತ್ತಿಗೆ ಸವಾಲ್. ಅದಾದಮೇಲೆ ನೆಕ್ಸ್ಟು ಬಂದುಬಿಟ್ಟು ವ್ಯಾಕರಣ ಮಾಹಿತಿ ಕೊಟ್ಟಿದ್ದಾನೆ. ಸೊ ಡೆಫಿನೆಟ್ಲಿ ನಿಮ್ಮ ಸ್ಕೂಲ್ಗಳಲ್ಲಿ ಅಥವಾ ನಿಮಗೆ ಮುಂಚೆನೇ ಗೊತ್ತಿದೆ ಯಾವುದು ಸಂಧಿಗಳ ಬಗ್ಗೆ. ಸಂಧಿಯಲ್ಲಿ, ಕನ್ನಡ ಸಂಧಿಯಲ್ಲಿ ನಾವು ಮೂರು ವಿಧಗಳನ್ನು ನೋಡ್ತೀವಿ. ಮೊದಲನೇದಾಗಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಅಂತ ಹೇಳಿಬಿಟ್ಟು ಕನ್ನಡದ ಸಂಧಿಗಳು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಅದರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾನೆ. ಲೋಪಸಂಧಿ ಇಂಟ್ರೊಡಕ್ಷನ್ ಇಲ್ಲದೆ ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿರಿ. ಮೇಲೆ ಎಂಬ ಪೂರ್ವ ಪದ, ಇದು ಪೂರ್ವ ಪದ ಅಂತ ಹೇಳ್ತೀವಿ, ಇದನ್ನು ನಾವು ಉತ್ತರ ಪದ ಅಂತ ಹೇಳ್ತೀವಿ. ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಎ, ಮೇಲೆ ಎ, ಮೇಲೆ ಲ ಏತ್ವಾ ಲೇ ಅಲ್ವಾ, ಎ ಎಂಬುದು ಇಲ್ಲಿ ಲೋಪ ಆಗಿದೆ. ಇಲ್ಲಿ ನೋಡಿ, ಇದು ಲೋಪ ಅಂತ ಅಂದರೆ ಕಳ್ಕೊಂಡಿದೆ ಅಥವಾ ಮಾಯ ಆಗಿದೆ. ಎ ಮಾಯ ಆಗಿ ಇ ಕಂಟಿನ್ಯೂ ಆಗಿದೆ. ಮೇಲೆ ಲೇ ಎ ಮಾಯ ಆಗಿ ಮೇಲಿಟ್ಟು, ಇಲ್ಲಿ ಇ ಇದೆ ನೋಡ್ರಿ.
ಸೊ ಉತ್ತರ ಪದದಲ್ಲಿ ಏನು ಈ ಇದೆಯಲ್ವಾ ಅದಿದೆ, ಬಟ್ ಎ ಎಲ್ಲೂ ಇಲ್ಲ. ಹಾಗಾಗ್ಬಿಟ್ಟು ಅದಕ್ಕೆ ನಾವು ಲೋಪಸಂಧಿ ಅಂತ ಹೇಳ್ಬಿಟ್ಟು ಲೋಪ ಆಗಿದೆ ಅಂತ ಅಂದರೆ ಮಾಯವಾಗಿದೆ ಅಂತ ಹೇಳ್ಬೋದು. ಸೊ ಮುಳ್ಳು ಪ್ಲಸ್ ಅನ್ನು, ಇಲ್ಲಿ ಮುಳ್ಳು ಎಂಬ ಪೂರ್ವ ಪದದ ಕೊನೆಯಲ್ಲಿ ಸ್ವರ ಉ ಇದೆ. ಮುಳ್ಳು, ಳು, ಳ, ಕೊಂಬುಳ್ಳು, ಉ ಅಲ್ವಾ ಸ್ವರ ಎಂಬುದು ಇಲ್ಲಿ ಲೋಪವಾಗಿದೆ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವ ಪೂರ್ವಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನು ನಾವು ಲೋಪಸಂಧಿ ಅಂತ ಹೇಳ್ತೀವಿ. ಇಷ್ಟೇ ನೆನ್ಪಿಟ್ಕೊಳ್ಳಿ. ಲೋಪಸಂಧಿ ಪೂರ್ವಪದದ ಕೊನೆಯಲ್ಲಿರುವ ಸ್ವರ ಇದೆಯಲ್ಲ ಅದು ಲೋಪ ಅಂತಂದರೆ ಮಾಯ, ಅದು ಇಲ್ದಂತಾಗಬೇಕು. ಒಸರುತ್ತಾ ಇದ್ದ, ಉತ್ತಾ ಆಯಿತು, ಆ ಸ್ವರ ಲೋಪ ಆಗಿದೆ. ಒಸರುತ್ತಿದ್ದ, ಒಸರುತ್ತಿದ್ದ, ಆ ಸ್ವರ ಲೋಪ ಆಗಿದೆ. ಹುಡುಗರು ಪ್ಲಸ್ ಎಲ್ಲರೂ, ಹುಡುಗರು, ಇಲ್ಲಿ ಊ ಇದೆ, ಬಟ್ ಊ ಅನ್ನೋದು ಇಲ್ಲಿ ಲೋಪ ಆಗಿದೆ, ನೀವು ನೋಡ್ಬೋದು. ಹುಡುಗರೆಲ್ಲರೂ, ಎ ಸೇರಿಕೊಂಡು ಹುಡುಗರೆಲ್ಲರೂ, ಮೇಲೆ ಪ್ಲಸ್ ಏರು, ಮತ್ತೆ ಇಲ್ಲಿ ಎ ಬಂದಿದೆ, ಸೊ ಅದು ಲೋಪ ಆಗಿದೆ, ಎ ಸ್ವರ ಲೋಪ ಆಗಿದೆ. ಮೇಲೇರು, ಲೇ ಇದೆ, ಲಾ ಏತ್ ಒಂದು ದೀರ್ಘ ಲೇ, ಸೊ ಮೇಲೇರು. ಸೊ ಇಲ್ಲಿ ಲೋಪ ಆಗೋದು ಅಥವಾ ಮಾಯವಾಗುವುದಕ್ಕೆ ನಾವು ಲೋಪಸಂಧಿ ಅಂತ ಹೇಳ್ತೀವಿ. ಸೊ ಬನ್ನಿ ಆಗಮ ಸಂಧಿಗೆ ಹೇಳೋಣ. ಹೊಲ ಪ್ಲಸ್ ಅನ್ನು ಹೊಲವನ್ನು. ಮೇಲಿನ ಸಂಧ್ಯಾ ಕಾರ್ಯವನ್ನು ಗಮನಿಸಿ. ಹೊಲವನ್ನು ಎಂಬ ಪದದಲ್ಲಿ ವಾ ಎಂಬ ಅಕ್ಷರವು ಬಂದು ಸೇರಿಕೊಂಡಿದೆ. ಆಗಮ ಅಂತ ಅಂದ್ರೆ ಏನು? ಬಂದು ಸೇರೋದು ಅಂತ ಹೇಳ್ಬಿಟ್ಟು. ಆಗಮ ಅಂತ ಅಂದ್ರೆ ಏನು? ಆಗಮಿಸಲಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಯಾವುದಾದ್ರೂ ಫಂಕ್ಷನ್ಸಲ್ಲಿ ಹೇಳ್ತೀವಿ. ನಮ್ಮ ಈ ಒಂದು ಫಂಕ್ಷನ್ಗೆ ಅತಿಥಿಗಳು ಆಗಮಿಸಲಿದ್ದಾರೆ. ಆಗಮ ಅಂತ ಅಂದರೆ ಬಂದು ಸೇರ್ಕೊಳ್ಳೋದು ಅಥವಾ ಬಂದರು ಅಂತ ಹೇಳ್ಬಿಟ್ಟು ಬಂದು ಸೇರ್ಕೊಳೋದು ಅಂತೀವಲ್ಲ ಅದು. ಬಟ್ ಇಲ್ಲಿ ವಾ ಅನ್ನೋದು ಎಲ್ಲೂ ಇಲ್ಲ, ಬಟ್ ನಾವು ಸಂಧಿ ಕಾರ್ಯ ನಡೆದ ಮೇಲೆ ವಾ ಅನ್ನೋದು ಇಲ್ಲಿ ಬಂದಿದೆ ನೋಡಿ. ಸೊ ಹಾಗಾಗ್ಬಿಟ್ಟು ನಾವಿಲ್ಲಿ ಏನು ಮಾಡ್ತೀವಿ, ಹೊಲ ಅನ್ನು ಇತ್ತು, ಬಟ್ ಹೊಲವನ್ನು ಆಯಿತು. ವಾ ಅನ್ನೋದು ಹೊಸ ಲೆಟರ್, ಸೊ ಅದು ಬಂದು ಸೇರ್ಕೊಳತ್ತೆ. ಬಂದು ಸೇರ್ಕೊಳೋದಕ್ಕೆ ನಾವು ಹೊಸದಾಗಿ ಬಂದು ಸೇರ್ಕೊಳೋದಕ್ಕೆ ನಾವು ಆಗಮ ಸಂಧಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಓಕೆ, ನೆಕ್ಸ್ಟು ಹೊಳೆ ಅಲ್ಲಿ ಯಾ ಇಲ್ಲ, ಇಲ್ಲಿ ಯಾ ಅನ್ನೋದು ಆಗಮ ಆಗಿದೆ ಅಂತ ಅಂದರೆ ಏನಪ್ಪ ರೂಲ್ಸು ಅಂತಂದರೆ, ಹೀಗೆ ಸ್ವರದ ಮುಂದೆ ಸ್ವರವು ಬಂದು, ಸ್ವರದ ಮುಂದೆ ಸ್ವರ, ಸ್ವರ ಅಂತ ಅಂದರೆ ಗೊತ್ತಲ್ವಾ, ಎ ಇಲ್ಲಿ ನಾವು ಅದರ ಒಂದು ಉಚ್ಚಾರಣೆಯಲ್ಲಿ ಬರುವಂತಹ ಸ್ವರವನ್ನು ಗಮನಿಸಬೇಕು. ಇಲ್ಲಿ ಆ ಎರಡೂ ಕಡೆ ಸ್ವರ ಬಂದಿದೆ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ, ಇಲ್ಲಿ ಸಂಧಿ ಕಾರ್ಯ ನಡೆದ ಮೇಲೆ ಏನೂ ಇಲ್ಲ, ಆನೂ ಇಲ್ಲ, ಬಂದಿರೋದು ಯಾವುದು? ಯಾ, ಮತ್ತು ಇಲ್ಲಿ ವಾ, ಹೊಸ ಲೆಟರ್ ಬಂದಿದೆ. ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಈ ರೀತಿಯಾಗಿ ಕೆಲವೊಂದು ಉದಾಹರಣೆಯನ್ನು ಕೊಟ್ಟಿದ್ದಾನೆ. ಗಡಿ ಬಿಡಿ ಪ್ಲಸ್ ಇಂದ, ಗಡಿ ಬಿಡಿ ಇಂದ ಯಾ ಆಗಮವಾಗಿದೆ. ಆರಂಭ ಪ್ಲಸ್ ಆಗು, ಆರಂಭವಾಗು, ವಾ ಆಗಮವಾಗಿದೆ. ಓಕೆ, ನೆಕ್ಸ್ಟ್ ಬರೋಣ ಆದೇಶ ಸಂಧಿ. ಕೋಪ ಪ್ಲಸ್ ಕೊಂಡು, ಕೋಪಗೊಂಡು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿ. ಕೋಪಗೊಂಡು ಎಂಬ ಪದದಲ್ಲಿ ಕ ಅಂತಂದರೆ ಕೋ ಅಕ್ಷರದ ಬದಲಿಗೆ ಇಲ್ಲಿದೆ ನೋಡಿ, ಕೋ ಅಕ್ಷರದ ಬದಲಿಗೆ ಗೋ ಅಕ್ಷರ ಬಂದಿದೆ ಅಲ್ವಾ? ಕೋ ಅಕ್ಷರದ ಬದಲಿಗೆ ಸಂಧಿ ಕಾರ್ಯ ನಡೆದ ಮೇಲೆ ಗೋ ಬಂದಿದೆ. ಮತ್ತು ಎರಡನೇದು ನೋಡಿ, ಮೈ ಪ್ಲಸ್ ತೊಳೆ ಮೈದೊಳೆ, ತ ಅಕ್ಷರದ ಬದಲಿಗೆ ದೋ ಅಕ್ಷರ ಬಂದಿದೆ. ಅಂತ ಅಂದರೆ ಏನು? ಹೀಗೆ ಸಂಧಿ ಆಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಅಂತಾರೆ. ಸೊ ಬೇರೊಂದು ಅಕ್ಷರ ಅಂತ ಅಂದರೆ ಅದು ಯಾವ ಅಕ್ಷರ ಅಂತ ಹೇಳಿಬಿಟ್ಟು ಸಹ ಇಲ್ಲಿದೆ. ಏನಪ್ಪ ಅಂತಂದರೆ ಕ ತ ಪಗಳಿಗೆ ಕ್ರಮವಾಗಿ ಗ ದ ಬ ಅಂತಂದರೆ ಕ ಇದ್ದಾಗ ಗ ಬಂದರೆ, ತ ಇದ್ದಾಗ ದ ಬಂದರೆ, ಪಗಳಿಗೆ ಬ ಅಂತಂದರೆ ನಾವು ವರ್ಗೀಯ ವ್ಯಂಜನಗಳಲ್ಲಿ ನೋಡಬಹುದು. ಕ ಮೂರನೇ ಲೆಟರು ಗ, ಚಾಲಲ್ಲಿ ತಾಲಲ್ಲಿ ದ, ಪ ಬ, ಈ ರೀತಿ ಮೂರನೇ ಅಕ್ಷರ ಆದೇಶವಾಗಿ ಬಂದರೆ ಆಯಿತಾ, ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಅಂತಂದರೆ ಅದೇ ವರ್ಗದ ಮೂರನೇ ಅಕ್ಷರಗಳು ಆದೇಶವಾಗಿ ಬಂದರೆ ನಾವು ಅದಕ್ಕೆ ಆದೇಶ ಸಂಧಿ ಅಂತೀವಿ. ಕುಡು ಕೋಲು ಡ, ಕುಡು ಗೋಲು, ಕ ಇಲ್ಲಿ ನೋಡಬೇಕು, ಇದನ್ನು ನೋಡಬೇಕು. ಉತ್ತರ ಪದದ ಮೊದಲನೇ ಅಕ್ಷರ ಗೋಲು, ಕ ಬದಲು ಗ ಬಂದಿದೆ, ತಾ ಬದಲು ದ ಬಂದಿದೆ, ಪ ಬದಲಿಗೆ ಬ ಬಂದಿದೆ. ಸಂಧಿ ಕಾರ್ಯ ಆದಮೇಲೆ ಬಿಡಿಸಿ ಬರೆದ ಮೇಲೆ. ಓಕೆ, ಕನ್ನಡ ಪದಗಳು ಸೇರಿ ಸಂಧಿ ಕಾರ್ಯ ನಡೆದಿದೆ, ಅದರಲ್ಲಿ ಕನ್ನಡದ ಸಂಧಿ ಅಂತ ಹೇಳ್ಬಿಡ್ತೀವಿ. ಇದುವರೆಗೆ ನಾವು ಮೂರು ರೀತಿಯ ಸಂಧಿ ಕಾರ್ಯವನ್ನು ನೋಡಿದ್ವಿ: ಕನ್ನಡ ಸಂಧಿಗಳು, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಸೊ ಇದು ಇಷ್ಟು ಏನಪ್ಪ ಅಂತಂದರೆ, ಮತ್ತೆ ಇಲ್ಲಿ ಭಾಷಾಭ್ಯಾಸವನ್ನು ಕೊಟ್ಟಿದ್ದಾನೆ, ಪದಗಳನ್ನು ಕೂಡಿಸಿ ಬರೆಯಿರಿ ಅಂತ ಹೇಳ್ಬಿಟ್ಟು. ಮೇಲೆ ಪ್ಲಸ್ ಇಟ್ಟುಕೊಂಡು ಮೇಲಿಟ್ಟುಕೊಂಡು, ಶುಭ್ರ ಪ್ಲಸ್ ಆಯಿತು ಶುಭ್ರವಾಯಿತು, ಬಂಡೆ ಪ್ಲಸ್ ಅನ್ನು ಬಂಡೆಯನ್ನು. ಓಕೆ, ಪದಗಳನ್ನು ಬಿಡಿಸಿ ನಾವು ಸಂಧಿಯ ಹೆಸರನ್ನು ಸಹ ತಿಳಿಸ್ರಿ ಅಂತ ಕೊಟ್ಟಿದ್ದಾನೆ. ಸವಿ ಪ್ಲಸ್ ಕನ್ನಡ, ಸವಿ ಗನ್ನಡ ಇದೆ, ಸವಿ ಪ್ಲಸ್ ಕನ್ನಡ, ಕಗೆ ಯಾವ್ದು ಬಂದಿದೆ? ಗ ಬಂದಿದೆ. ಸೊ ಆದೇಶ ಸಂಧಿ. ಮರ ಪ್ಲಸ್ ಒನ್ನು, ಅ ಹೋಗಿ ವಾ ಬಂದಿದೆ, ಮರವನ್ನು ಹೊಸ ವಾ ಬಂದಿದೆ ಅಲ್ವಾ, ಆಗಮ ಸಂಧಿ. ನಾವು ಪ್ಲಸ್ ಎಲ್ಲ, ನಾವೆಲ್ಲ. ಸೊ ನೀವು ಉತ್ತರ ಕೊಡಿ. ದಾರಿಯಲ್ಲಿ ದಾರಿ ಪ್ಲಸ್ ಅಲ್ಲಿ ಯಾ ಬಂದಿದೆ. ಸೊ ಅದಕ್ಕೂ ಉತ್ತರ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಆಗಮ ಸಂಧಿ. ಒಂದೊಂದು ಒಂದು ಪ್ಲಸ್ ಒಂದು, ಸೊ ಇದಕ್ಕೂ ಸಹ ನೀವು ಕಮೆಂಟ್ ಮಾಡಿ ಆನ್ಸರ್ ಮಾಡಿ. ಇದಿಷ್ಟು ಸಹ ರಾಜ್ಕುಮಾರ್ ಪಾಠಕ್ಕೆ ಸಂಬಂಧಿಸಿದಂತಹ ಭಾಷಾಭ್ಯಾಸ. ಇನ್ನೊಂದ್ಸಲಿ ನೆನ್ಪಿಟ್ಕೊಳ್ಳಿ, ಈ ಒಂದು ವಿಡಿಯೋ ಹೆಚ್ಚಾಗಿ ಜಾಸ್ತಿ ಇಲ್ಲ, ಹಾಗಾಗಿಬಿಟ್ಟು ಕಂಪ್ಲೀಟಾಗಿ ನೋಡಿ. ಇದರಿಂದ ನಿಮಗೆ ಈ ಒಂದು 2024 2024ರ ಒಂದು 2024ರ ಒಂದು ಕಂಪ್ಲೀಟ್ ಸಿಲೆಬಸ್ ಸಿಗುತ್ತೆ. Thank you friends.